ಆಕ್ಚುಲಿ ಗೋಲ್ಡ್ ಡಿಗ್ಗರ್ ಅಂತ ಒಂದು ಟೈಟಲ್ ಇರುವಂತದ್ದು ಗರ್ಲ್ಸ್ ಅಲ್ವಾ?
ಹಾ, ಹುಡುಗಿಯರು ಇರ್ತಾರ. Like we don't support only girls, okay? ಹುಡುಗಿಯರು ಸ್ವಲ್ಪ ಮಂದಿ ಟ್ರೂನು ಇರ್ತಾರ, ಸ್ವಲ್ಪ ಮಂದಿ ಗೋಲ್ಡ್ ಡಿಗರ್ಸ್ ಇರ್ತಾರ. ರೊಕ್ಕ ನೋಡಿ ಹುಡುಗರ ಹಿಂದ್ ಹೋಗೋದ ಮಾಡಿ ಮಾಡ್ತಾರ.
ಓಕೆ, ಸೊ ಮೆಜಾರಿಟಿ ನೀವು ಕೊಡೋದು ಬಾಯ್ಸಿಗೆ ಆಗಿದ್ರೆ.
And gold digger, what's wrong in being a gold digger? I don't feel it's wrong. Like, she expect something from him. Expect ಮಾಡ್ತಿರ್ತಾಳ ಆಕಿ, ಅವ ಏನಾರ ಗಿಫ್ಟ್ಸ್ ಕೊಡ್ಬೇಕು, ಸರ್ಪ್ರೈಸ್ ಮಾಡ್ಬೇಕು, ಹಂಗೆ ಹಿಂಗ. She sees in Instagram, she sees everywhere. ಆಕಿಗೆ ಇರ್ತೈತಲ್ಲ, ಸೊ ಅವಂಗ ಅದು ಪೂರಾ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ he shouldn't be with her. That is one thing I believe.
ಮುಂದೆ ಮದ್ವೆ ಆಗೋ ಹುಡುಗ ಯಾವ ರೀತಿಲಿ ಇರ್ಬೇಕಂತ ಬಯಸ್ತೀರಾ?
ಏನು ನಾರ್ಮಲ್ ಆಗಿ ಮನುಷ್ಯ ಇದ್ರೆ ಸಾಕು.
ಏನಾಗಲಿ ಮುಂದೆ ಸಾಗು ನೀ.
ನಮ್ಮ ನಾಡಗೀತೆ ಯಾವುದು?
ನಾಡಗೀತೆ.
ಜಯ ಭಾರತ ಜನನಿಯ ತನುಜ.
ಜಯ ಭಾರತ ಜನನಿ. ಒಂದೆರಡು ಲೈನ್ ಆಗ್ಲಿ, ಮೈಕ್ ಇಟ್ಕೊಳ್ಳಿ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವಳಗಳ ನಾಡೆ, ಜಯ ಹೇ ರಸ ಋಷಿ, ಜಯ ಹೇ ರಸ ಋಷಿಗಳ ಬೀಡೆ.
ಓಕೆ, ಬರ್ದವ್ರು ಯಾರು ಮೇಡಮ್?
Oh my God.
ಹೇಳಿ ಹೇಳಿ, ತೊಂದ್ರೆ ಇಲ್ಲ, ಹೇಳಿ.
ಟ್ರೈ ಮಾಡಿ ಮುಳಿ ಮುಳಿ ಆಗ್ಬಿಡ್ತದೆ ಅಷ್ಟೇ.
ಟ್ರೈ ಮಾಡಿ ಮುಳಿ ಮುಳಿ ಆಗ್ಬಿಡ್ತದೆ ಅಷ್ಟೇ. ಐಡಿಯಾ ಇಲ್ಲ.
ಓಕೆ, ಲವ್ ಅಲ್ಲಿ ಮೋಸ ಮಾಡೋರು ಯಾರು? ಜಾಸ್ತಿ ಮೋಸ ಮಾಡೋರು ಯಾರು?
I would say both. ಇಬ್ರು.
ಈಕ್ವಲ್ ರೈಟ್, ಈಕ್ವಲ್ ಆಗಿ
ಹಾ, ಈಕ್ವಲ್ ಆಗಿ ಮಾಡ್ತಾರೆ.
ಜಡ್ಜ್ ಮಾಡಕ್
ಡಿಪೆಂಡ್ಸ್, ಹುಡುಗಿ ಹೆಂಗದಾಳ, ಹುಡುಗ ಹೆಂಗದಾನ, ಡಿಪೆಂಡ್ ಆಗುತ್ತೆ.
ಅಲ್ಲ, ಹಂಗ ಡಿಪೆಂಡ್ ಅನ್ನೋಕ್ಕಿಂತನೂ ನಾವು ಜಾಸ್ತಿ ಮೆಜಾರಿಟಿ ಕೊಡೋದಿತ್ತಂತಂದ್ರೆ ಯಾರಿಗೆ ಕೊಡ್ತೀವಿ? Boys, girls?
Boys, boys.
ನನ್ನ ಮೇಲೆ ಆಣೆ.
ಯಾರ್ರೀ?
ಆಬ್ವಿಯಸ್ಲಿ ಬಾಯ್ಸ್ ಅನ್ಬೋದು, ಆದ್ರೆ ಅಷ್ಟೆಲ್ಲ ಹೇಳಕ್ ಬರೋದಿಲ್ಲ.
ಎಕ್ಸ್ಪೀರಿಯನ್ಸಸ್ ನಾವ್ ಏನ್ ನೋಡಿವಲ್ಲ, ಏನ್ ಕೇಳ್ತೀವಲ್ಲ, ಜಾಸ್ತಿ ಬಾಯ್ಸ್.
ನಾವು ನೋಡಿದ್ದು
ಎಸ್, ಅವ್ರದ್ದು ಜಲ್ದಿ.
ಅವ್ರ ಜಲ್ದಿ ಅಟೆನ್ಷನ್ ಶಿಫ್ಟ್ ಆಗ್ಬಿಡ್ತೈತ್ರಿ. ಒಂದ್ ಸರ್ತಿ ಈ ಹುಡ್ಗಿ, ಆಮೇಲೆ ಒಂದ್ ಸ್ವಲ್ಪ ಹೊತ್ ಬಿಟ್ಟು ಆಕಿ, ಹಾ ಆಕಿ ಇಷ್ಟ ಆಗತ್ತಾಳ, ಹಿಂಗಿರ್ರಿ. ನಾ ಅಂತ ಬಾಳ್ ಕೇಳಿದ್ವಿ ನೋಡಿ.
ನನ್ನ ಮನೆ.
ಆಕ್ಚುಲಿ ಗೋಲ್ಡ್ ಡಿಗ್ಗರ್ ಅಂತ ಒಂದು ಟೈಟಲ್ ಇರುವಂತದ್ದು ಗರ್ಲ್ಸ್ ಅಲ್ವಾ?
ಹಾ, ಹುಡುಗಿಯರು ಇರ್ತಾರ. Like, we don't support only girls, okay? ಹುಡುಗಿಯರು ಸ್ವಲ್ಪ ಮಂದಿ ಟ್ರೂನು ಇರ್ತಾರ, ಸ್ವಲ್ಪ ಮಂದಿ ಗೋಲ್ಡ್ ಡಿಗರ್ಸ್ ಇರ್ತಾರ. ರೊಕ್ಕ ನೋಡಿ ಹುಡುಗರ ಹಿಂದ್ ಹೋಗೋದ ಮಾಡಿ ಮಾಡ್ತಾರ.
ಓಕೆ, ಸೊ ಮೆಜಾರಿಟಿ ನೀವು ಕೊಡೋದು ಬಾಯ್ಸಿಗೆ ಆಗಿದ್ರೆ.
And gold digger, what's wrong in being a gold digger? I don't feel it's wrong. Like, she expect something from him. Expect ಮಾಡ್ತಿರ್ತಾಳ ಕಿ ಅವ ಏನಾರ ಗಿಫ್ಟ್ಸ್ ಕೊಡ್ಬೇಕು, ಸರ್ಪ್ರೈಸ್ ಮಾಡ್ಬೇಕು, ಹಂಗೆ ಹಿಂಗ. She sees in Instagram, she sees everywhere. ಆಕಿಗೆ ಇರ್ತೈತಲ್ಲ, ಸೊ ಅವಂಗ ಅದು ಪೂರಾ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ he shouldn't be with her. That is one thing I believe. Most of the girls expect so many things from their boyfriend. That is obvious. Everyone does that. So gold digger not specifically ಹಂಗೂ ಅಲ್ಲ, ಲೈಕ್ ಫುಲ್ ಯೂಸ್ ಮಾಡೋದಲ್ಲ, ಸಮಥಿಂಗ್ ಎಕ್ಸ್ಪೆಕ್ಟೇಷನ್ಸ್ ಇರ್ತೈತಿ.
ಒಂದ್ ಲೆವೆಲ್ ಮಟ್ಟ ಇರ್ಬೇಕಂತೀರ.
ಹಾ, ಜಸ್ಟ್ ಫಾರ್ ಸಮ್ ಲಿಮಿಟ್ಸ್ ಅಷ್ಟೇ.
ಓಕೆ.
ಮೀನಾಕ್ಷಿ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಪ್ರೀತಿ ಅಂತ ಬಂದಾಗ ಹೆಚ್ಚಾಗಿ ಮೋಸ ಮಾಡುವಂತವ್ರು ಯಾರು? ಹುಡುಗರೋ ಹುಡುಗಿಯರೋ?
ಹುಡುಗ್ಯಾರ ಹುಡುಗ್ಯಾರ.
ಯಾರು?
ಹುಡುಗ್ಯಾರ ಹುಡುಗ್ಯಾರ ಮ್ಯಾಮ್.
ಹುಡುಗರು.
ಹುಡುಗ್ಯಾರ ಮ್ಯಾಮ್.
ಯಾಕೆ?
ಅವ್ರಿಗೆ ತಿಳ್ಕೊಂತಾರ ಮ್ಯಾಮ್, ನಾನ ಚಂದ ಅವನ್ಕಿಂತ ಹಂಗ ತಿಳ್ಕೊಂತಾರ. ಅದೇ.
ಯಾಕಿರ್ಬೋದು?
ಅವ್ರ ಫ್ಯಾಮಿಲಿಗಳಿಗೆ ಭಯಪಡ್ತಾರ ಮ್ಯಾಮ್.
ಹಾ ಮ್ಯಾಮ್, ರೈಟ್.
ಅಂದ್ರ ನಾವ್ ಎಲ್ಲಾರು ಸ್ಯಾಕ್ರಿಫೈಸ್ ಮಾಡಿದ್ರು ಅವ್ರ ಏನ್ ಪೇರೆಂಟ್ಸ್ ಬ್ಯಾಡ ಅಂದಾರ ಅದಿಂತ ಹೇಳಿ ಹೋಗ್ಬಿಡ್ತಾರ ಮ್ಯಾಮ್.
ಹಂಗಾಗಿ ಯಾಕೆ ಮೋಸ ಮಾಡ್ತಾರೆ?
ಇದು ಏನು ಅವ್ರಿಗೆ ಇದು ಅವ್ರ ಚಂದಂಗ್ ಇಟ್ಕೊಳ್ಳಿಲ್ಲ ಅಂದ್ರೆ ಯಾರು ಅವ್ರಕ್ಕಿಂತ ಚಂದ ಇರ್ತಾರ ಅವ್ರ ಕಡೆ ಹೋಗ್ತಾರೆ.
ಅವ್ರ ಕಡೆ ಹೋಗ್ತಾರೆ.
ಅವ್ರು ಕರೆಕ್ಟ್ ಹಂಗ ಇಟ್ಕೋಬೇಕು, ಮತ್ತ ಅವ್ರ ಈಗೋನು ಇರ್ತದ ಅದ್ರಾಗ ನಡಕ್.
ಹಾ, ಇವು ಬಾಳ್.
ಈಗೋ ಇರ್ತದೆ.
ಹುಡುಗಿಯರು ಮೋಸ ಮಾಡೋದಕ್ಕೆ ಒಂದು ಚಂದಾಗಿ ಇಟ್ಕೊಂಡಿಲ್ಲ ಅಂದ್ರೆ ಯಾವ ರೀತಿ ಚಂದ ಅಂತಂದ್ರೆ ಯಾವ ರೀತಿಲಿ ಇಟ್ಕೊಳ್ಬೇಕು ಅವರಿಗೆ?
ಅವ್ರ ಕೇರ್ ಮಾಡ್ಬೇಕು. ಒಟ್ಟ ಇದು ರಿಲೇಶನ್ಶಿಪ್ ದಾಗ ಈಗೋ ಬರ್ಬಾರ್ದು, ಕೇರ್ ಮಾಡಿ ಚಂದಂಗ್ ಇಟ್ಕೋಬೇಕು.
ಅವ್ರು ಹೇಳಿದ್ದಕ್ಕೆಲ್ಲ ಹ್ಞೂ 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 ಅಂತ.
ಹ್ಞೂ ಅನ್ಬಾರ್ದು.
ಕರೆಕ್ಟ್.
ಹಂಗೂ ಇರ್ಬೇಕ, ನಮ್ದು ಸ್ವಲ್ಪ ಸೆಲ್ಫ್ ರೆಸ್ಪೆಕ್ಟ್ ಇರ್ಬೇಕು ನಾವು.
ಮುಂದೆ ಮದ್ವೆ ಆಗೋ ಹುಡುಗ ಯಾವ ರೀತಿಲಿ ಇರ್ಬೇಕಂತ ಬಯಸ್ತೀರಾ?
ಏನು ನಾರ್ಮಲ್ ಆಗಿ ಮನುಷ್ಯ ಇದ್ರೆ ಸಾಕು.
ಅಲ್ಲ, ಅದರಲ್ಲಿ ಡೌಟ್ ಯಾಕೆ? ಡೌಟ್ ಯಾಕೆ ಅದ್ರಲ್ಲಿ?
ಮ್ಯಾಮ್ ಹಂಗಲ್ಲ ಮ್ಯಾಮ್, ಈಗೇನ್ ಜಾಬ್ ತಗೊಂಡ್ ಏನ್ ಮಾಡ್ಬೇಕು ಮ್ಯಾಮ್? ಮೇನ್ ನಮ್ ಕಷ್ಟಕ್ಕೆ ಸ್ವಲ್ಪ ಏನಾರ ಹೆಗಲಾದ್ರ ಸಾಕ್ ಮ್ಯಾಮ್.
ಸೊ ಅರ್ನಿಂಗ್ ಅಂತ ಬೇಕೇ ಬೇಕಲ್ರಿ, ಜಾಬ್ ತಗೊಂಡು ಏನ್
ಮ್ಯಾಮ್ ಅರ್ನಿಂಗ್ ಅಂತ ಲ್ಯಾಕ್ಸ್ ಟುಗೆದರ್ ಅಂತ ಏನು ಕೇಳಾತಿಲ್ಲಲ್ಲ ಮ್ಯಾಮ್. ನಮ್ಗೆ ನಮ್ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಸಾಕಲ್ಲ.
ಅಷ್ಟ್ ಸಾಕು ಅಂತ.
ಸಾಕ್ ಮ್ಯಾಮ್.
इतने तेजस्वी लोग हैं हमारे पास।
ಸೊ ನಿಮ್ಗೆ ಹೇಗಿರ್ಬೇಕಂತ?
ಪ್ಲಾನ ಮಾಡಿಲ್ಲ, ಪ್ಲಾನ್ ಮಾಡಿಲ್ಲ ಮ್ಯಾಮ್.
ಸೊ ಮದುವೆ ಆಗ್ತೀರಾ ಫ್ಯೂಚರ್ ಅಲ್ಲಿ? ಆಗ್ತೀರಲ್ವಾ? ಸೊ ಆಗ್ತೀವಿ ಅಂದಾಗ ಅಟ್ಲೀಸ್ಟ್ ಹೋಗಿ ಈ ರೀತಿ ಇರ್ಬೇಕನ್ನುವಂಥದ್ದು ಒಂದು ಸಣ್ಣ ಡ್ರೀಮ್ ಇದ್ದೇ ಇರುತ್ತಲ್ವಾ ಎಲ್ರಿಗೂ?
ಮ್ಯಾಮ್ ಅದು ಐಡಿಯಾನೇ ಇಲ್ಲ.
ಇಲ್ವಾ? Very good madam.
Supportive, ನಾ ಏನ್ ಮಾಡಿದ್ರು ಸಪೋರ್ಟಿವ್ ಆಗಿರ್ಬೇಕು. ಸಪೋರ್ಟಿವ್, ನಾ ಏನ್ ಮಾಡಿದ್ರು ಸಪೋರ್ಟಿವ್
ಆಗಿರ್ಬೇಕು. ಮತ್ತೆ ಎಕ್ಸ್ಪೆಕ್ಟೇಷನ್ ಎಲ್ಲ ಏನಿದೆ ಬೇರೆ?
ಎಕ್ಸ್ಪೆಕ್ಟೇಷನ್ಸ್ ಅಂತ ಏನಿಲ್ಲ, ಒಟ್ ಅಂಡರ್ಸ್ಟ್ಯಾಂಡಿಂಗ್ ಚಲೋ ಇರ್ಬೇಕು.
Earning wise?
Earning wise family lead ಮಾಡೋಷ್ಟಿದ್ರೆ ಸಾಕು.
ಸಾಕು. ಸೊ ಲ್ಯಾಕ್ ಗಟ್ಲೆ ಇರ್ಬೇಕು, 2 ಲ್ಯಾಕ್ ಇರ್ಬೇಕು, ಆ ರೀತಿಯಲ್ಲೆಲ್ಲ ಏನು?
ಅಂತದೇನಿಲ್ಲ.
ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ನಮ್ಮ ಶಿಕ್ಷಣ ಮಂತ್ರಿ ಯಾರು? Education minister.
ಗೊತ್ತಿಲ್ಲ.
Okay, no problem, no problem. ನಮ್ಮ CM ಯಾರು?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಸರ್ ಕೊಟ್ಟಿರುವಂತಹ ಯಾವ ಪ್ರಾಮಿಸ್ ನಿಮ್ಗೆ ಇಷ್ಟ ಆಗಿದೆ?
ಯಾವ್ದು ಇಷ್ಟ ಆಗಿಲ್ಲ.
ಫ್ರೀ ಬಸ್ ಎಲ್ಲ ಇದೆ ಅಲ್ರಿ?
ನೋ ಮ್ಯಾಮ್, ಅದೇನು ಬೇಡ, ಯೂಸ್ ಸ್ಟೂಡೆಂಟ್ಗೆ ಪ್ರಾಬ್ಲಮ್
ನಮ್ಗ ಬಸ್ಸಸ್ ಸಿಗ್ತಾ ಇಲ್ಲ, ಇನ್ನು ಹೆವಿ ಪ್ರಾಬ್ಲಮ್ ಆಗೈತೆ. ಅದರಿಂದ ನಮ್ಗೆ ಏನ್ ಯೂಸ್ ಇಲ್ಲ.
ಏನ್ ನಿಮ್ಗೆ ಯೂಸ್ ಇಲ್ಲ ಅಂದ್ರೆ ಮಮ್ಮಿಗಳಿಗೆ 2000 ರೂಪಾಯಿ ಸಿಗ್ತಾ ಇದೆ.
ಬರಲ್ಲ ಬಿಡ್ರಿ ಅದ್ ನಮ್ಮ ಮಮ್ಮಿಗೆ ಬರಲ್ಲ.
ನಿಮ್ ಪಾಕೆಟಿಗೆ ಬರಲ್ಲ ಅಂತ ಸಂಕಟ.
ಹಂಗಲ್ಲ, ಪುಕ್ಷಟಿ ತಗೊಂಡ್ ಏನ್ ಮಾಡ್ಬೇಕು ಮ್ಯಾಮ್? ಅವ್ರ್ ಮಾಡಿರೋದ್ ಒಂದ್ ಖುಷಿ ಅಲ್ಲ ಮ್ಯಾಮ್. ಅದು ನಮ್ ರೊಕ್ಕ ನಮ್ಗೆ ಕೊಡಾತಾರ ಮ್ಯಾಮ್. ಅದ್ರಾಗ ಏನೈತ್ ಮ್ಯಾಮ್ ಫ್ರೀ ಅನ್ನೋದು?
ಓಕೆ, ಮ್ಯಾಥ್ಸ್ ಅಲ್ಲಿ ಹುಷಾರಾ? Maths okay, 2000 plus 40.
2040.
2040.
ಯಾರು ಆನ್ಸರ್ ಕೊಡ್ತೀರಾ? ಒಬ್ರು ಅಷ್ಟೇ.
2040.
ನೀವು ಆನ್ಸರ್ ಕೊಡ್ತೀರಾ? Okay, 2000 plus 40.
2040.
Okay, plus 40.
2080.
Plus 10.
Plus 2090.
10. Plus 10.
2100.
<laughs>
2100. Right, 2100, right?
2024 ನಿಮ್ದು ಚೆನ್ನಾಗಾಗ್ಲಿ ಅಂತ ನಾನು ಕೂಡ ಬಯಸ್ತೀನಿ. All the best for your future. Okay, ಏನೇ ಆಗ್ಲಿ ಲೈಫ್ ನ ಕರೆಕ್ಟ್ ಆಗಿ ಲೀಡ್ ಮಾಡ್ಕೊಂಡು ಹೋಗಿ, ಯಾವುದೇ ರೀತಿಯಲ್ಲಿ ನಿಮಗೂ ಹಾನಿ ಆಗಿರಬಾರ್ದು. Okay, that is very important. So ಹಾಗಾಗಿ all the best for your future.
Thank you.
So much. Thank you. Thank you.
ನೀವು ಇಟ್ಕೊಳ್ಳಿ.
Please subscribe.
Please subscribe our channel.
Thank you.
Thank you so much.
मजा आया और मैं ये जो मजा है हिंदुस्तान के हर व्यक्ति को देना चाहता हूं।